ನಮಸ್ಕಾರ, ನನ್ನ ಹೆಸರು Naara Prathap Reddy ಅಂತ. ಈಶಾನ್ಯ ಪದವೀಧರ ಕ್ಷೇತ್ರಕ್ಕೆ ನಾನು 2024ರಲ್ಲಿ ನಡೆಯುವಂಥ ಪದವೀಧರ ಕ್ಷೇತ್ರಕ್ಕೆ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ. 2018ರಲ್ಲಿ ನೀವು ನನಗೆ ಪ್ರತಾಪ್ ರೆಡ್ಡಿ ಗೆಲ್ಲೇಬೇಕು ಅಂತೇಳಿ ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಮತ ಹಾಕಿದ್ರು ಕೂಡ ಕೆಲವು ಕುಲಗೆಟ್ಟು ಮತಗಳಿಂದ ನಾನು ಚುನಾವಣೆ ಸೋತರೂ ಕೂಡ ನಿಮ್ಮ ಪ್ರಪ್ರಥಮ ಬಾರಿಗೆ ನಿಮ್ಮ ಪ್ರೀತಿ ವಿಶ್ವಾಸನ ಗೆಲ್ಲೋದ್ರಲ್ಲಿ ನಾನು ಯಶಸ್ವಿಯಾಗಿ ಆಗಿದ್ದೀನಿ ಅಂತ ಹೇಳೋಕ್ಕೆ ತುಂಬ ಸಂತೋಷದಿಂದ ಈ ಮಾತು ಹೇಳ್ತೀನಿ. ಆದರೆ ಚುನಾವಣೆ ಸೋತರೂ ಕೂಡ ಯಾವ ಅಭ್ಯರ್ಥಿಗಳು ಕೂಡ, ಯಾವ ಟೀಚರ್ಗಳಾಯಿತು, ಪದವೀಧರಾಯಿತು, ಲೆಕ್ಚರರ್ಗಳಾಯಿತು, ಕಾಲೇಜುಗಳು ಯಾವುದನ್ನು ಇಟ್ಸ್ಕೊಂಡಿದ್ರು ಕೂಡ ನಾನು ಕಳೆದ 6 ವರ್ಷಗಳಿಂದ ನಿರಂತರವಾದ ಸಂಪರ್ಕದಲ್ಲಿದ್ದು ಸಾಧ್ಯವಾದಷ್ಟು ಮಟ್ಟಿಗೆ ಆಯಾ ಕಾಲೇಜುಗಳು, ಸ್ಕೂಲ್ಗಳಿಗೆ ಮೌಲಿಕ ಸದುಪಾಯಗಳು ಏನೆಲ್ಲ ಮಾಡಬೇಕು ನಾನು ನಿರಂತರ ನನ್ನ ಪ್ರಯತ್ನ ಮಾಡ್ಕೊತಾನೆ ಬರ್ತಾ ಇದ್ದೀನಿ. ಇದು ಈ ಒಂದು ಸಾರಿ ನೀವು ಅವಕಾಶ ಮಾಡಿಕೊಟ್ರೆ ಸಮಗ್ರವಾಗಿ ಒಂದು 6 ವರ್ಷ ಟೈಮಲ್ಲಿ ಇದು ಎಷ್ಟು ಬದಲಾವಣೆ ಮಾಡೋಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗವನ್ನು ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗುತ್ತೋ. ನಮ್ಮಲ್ಲಿ DMF fund ಇದೆ, ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಇದೆ. ಎರಡೂ ಸಂಯೋಜನೆಯೊಂದಿಗೆ ಈ 6-7 ಜಿಲ್ಲೆಗಳನ್ನು ಈ 6 ವರ್ಷದಲ್ಲಿ ಹಿಂದೆ ಇರೋಂಥ ಎಲ್ಲ ಮೂಲ ಸೌಕರ್ಯಗಳನ್ನು ಚೇಂಜ್ ಮಾಡಿ ಹೊಸ ಸ್ಟ್ರಕ್ಚರ್ಗಳು, ಹೊಸ ಬಿಲ್ಡಿಂಗ್ಗಳು, ನನ್ನದೇ ಆದಂಥ ಕೆಲವು ಕನಸುಗಳಿದ್ದಾವೆ. ಮಾಡೆಲ್ ಸ್ಕೂಲ್ಗಳು ಕಟ್ಟಬೇಕಂತ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಪ್ರೋಟೋಟೈಪ್ ಡಿಸೈನ್ ಮಾಡಿಸ್ತಾ ಇದ್ದೀನಿ ಸರ್ಕಾರಿ ಶಾಲೆಗಳಿಗೆ. ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಎಲ್ಲ ಕಡೆ ಸ್ಯಾನಿಟರಿ ಫೆಸಿಲಿಟಿ ಚೆನ್ನಾಗಿರ್ಬೇಕು, ಆಮೇಲೆ ಊಟದ ಕೋಣೆ ಇರಬೇಕು, ಡೈನಿಂಗ್ ಹಾಲ್ ಇರಬೇಕು, ಇವೆಲ್ಲವನ್ನ ಒಂದು ದೃಷ್ಟಿಕೋನ ಇಟ್ಕೊಂಡು ಒಂದು ಹೊಸ ಡಿಸೈನ್ ಸ್ಕೂಲನ್ನು ಕಾನ್ಸೆಪ್ಟನ್ನು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀನಿ. ನಾನು ಗೆದ್ದು ಬಂದರೆ ಮತ್ತು ಖಂಡಿತ ಅವೆಲ್ಲ ಇಂಪ್ಲಿಮೆಂಟ್ ಮಾಡಿ ಈ 7 ವರ್ಷದಲ್ಲಿ 7 ಜಿಲ್ಲೆಗಳಲ್ಲಿ ಒಂದು ಓವರಾಲ್ ಡೆವಲಪ್ಮೆಂಟು ನಾನು ಮಾಡಬೇಕಂತ ನನಗೆ ಇಚ್ಛೆ ಇದೆ. ಆ ಇಚ್ಛೆಗೆ ತಾವೆಲ್ಲರೂ ಸಹಮತ ವ್ಯಕ್ತಪಡಿಸಿ ನನಗೆ ಒಂದು ಮತವನ್ನು, ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಯಿಂದ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.